ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನೀವು ತುಂಬ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀರ ಈಗ ನ್ಯೂಸ್ನ. ಏನಂದರೆ, ಈ ತಿಂಗಳಿನಿಂದ ಅಂದರೆ ಜುಲೈ ತಿಂಗಳಿನಿಂದ Annabhagya yojane ಹತ್ತು ಕೆ ಜಿ ಅಕ್ಕಿ ಏನು ಬರ್ತಾ ಇತ್ತು ನೋಡಿ, ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಮತ್ತು ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಬಂದ್ ಮಾಡ್ತಾರೆ ಅಂತ ತುಂಬ ನ್ಯೂಸ್ಗಳಲ್ಲಿ ಒಂದು ಮಾಹಿತಿ ವೈರಲ್ ಆಗ್ತಾ ಇದೆ. ಇದು ನಿಜಾನ ಅಥವಾ ಸುಳ್ಳ? ಮತ್ತು ಜುಲೈ ತಿಂಗಳ ಪಿಂಚಣಿ ಹಣ ಇದುವರೆಗೆ ಎಷ್ಟು ಫಲಾನುಭವಿಗಳಿಗೆ ಬಂದಿದೆ, ಇನ್ನುಳಿದ ಫಲಾನುಭವಿಗಳಿಗೆ ಯಾವಾಗ ಬರುತ್ತದೆ? ಮತ್ತು ನಾನು ಒಂದು ಎಂಟರ ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಏನು ಅಕ್ಕಿ ಜೊತೆಗೆ ಈ ಏಳು ದಿನಸಿ ಸಾಮಗ್ರಿಗಳು ಬರ್ತಾವಂತ. ಅದಕ್ಕೆ ತುಂಬ ನ್ಯೂಸ್ಗಳಲ್ಲಿ ಇಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಗ್ರಾಮವನ್ನು ಕರ್ನಾಟಕವನ್ನು ಮತ್ತು ಮುನ್ನೂರರಿಂದ ನಾಲ್ಕುನೂರು ರೂಪಾಯಿ ಕಟ್ಟಿ ಅರ್ಜಿ ಸಲ್ಲಿಸಬೇಕಂತೆ. ಇದು ನಿಜಾನ ಅಥವಾ ಸುಳ್ಳ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಈ ತಿಂಗಳಿನಿಂದ ನಿಮಗೆ Annabhagya yojane ಅಕ್ಕಿ ಏಕೆ ಸಿಗಲ್ಲ ಅಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಗ್ರಾಮಕ್ಕೆ ಅಂದರೆ ಒಂದು ಗ್ರಾಮ ಇರುತ್ತೆ, ಆ ಗ್ರಾಮಕ್ಕೆ ಅಕ್ಕಿ ಹೇಗೆ ಬರುತ್ತೆ ಹೇಳಿ? ಟ್ರಕ್ ಮೂಲಕ ಬರುತ್ತೆ ಅಲ್ವಾ? ಆ ಟ್ರಕ್ ಏನು ಡೀಸೆಲ್ಗೆ ಹಾಕಲು ದುಡ್ಡು ಕೊಟ್ಟಿಲ್ಲ ಅಂದರೆ ಸರ್ಕಾರ, ಆ ಟ್ರಕ್ ಡ್ರೈವರು ಮತ್ತು ಆ ಕಿನ್ನರು ಹೇಗೆ ಜನ್ಮ ನಡೆಸಬೇಕು ಹೇಳಿ ಸ್ನೇಹಿತರೆ? ಹೌದು ಸ್ನೇಹಿತರೆ, ತುಂಬ ಏನು ಗಾಡಿ ಡ್ರೈವರ್ಸ್ಗಳು ಮತ್ತು ಟ್ರಕ್ ಮಾಲೀಕರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಅಂದರೆ, ಕಳೆದ ಮೂರರಿಂದ ನಾಲ್ಕು ತಿಂಗಳ ನಮ್ಮ ಟ್ರಕ್ ಬಾಡಿಗೆನ ರಾಜ್ಯ ಸರ್ಕಾರದಿಂದ ಇನ್ನೂವರೆಗೆ ನೀಡಿಲ್ಲ. ಆದ ಕಾರಣ ನಾವು ಇಂದಿನಿಂದಲೇ ನಮ್ಮ ಟ್ರಕ್ಕನ್ನು ನಾವು ಎಲ್ಲಿಗೂ ತೊಗೊಂಡು ಹೋಗಲ್ಲ, ಅಥವಾ ರಾಜ್ಯ ಸರ್ಕಾರ ಎಲ್ಲ ಅವ್ರದ್ದು ಬಾಡಿಗೆ ಕ್ಲಿಯರ್ ಮಾಡಿ ಮತ್ತು ಆನ್ the spot ಮೇಲೆ ಅವ್ರದ್ದು ಎಲ್ಲ ಕ್ಲಿಯರ್ ಮಾಡಿ ಬಾಡಿಗೆ ಮತ್ತು ಅವ್ರದ್ದು ಏನು ಕ್ಯಾಶ್ ಕೊಡೋದಿದೆ ನೋಡಿ, ಅದನ್ನು ಕೊಟ್ಟು ಮತ್ತೆ ಚಾಲ್ತಿ ಮಾಡ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಸ್ನೇಹಿತರೆ, ಇದರ ಬಗ್ಗೆ ಇನ್ನೂ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತದ ನಾನು ತಿಳಿಸಿಕೊಡುತ್ತೇನೆ. ಸೊ ಸದ್ಯಕ್ಕೆ ಈ ಮಾಹಿತಿ ಬರ್ತಾ ಇದೆ. ಮತ್ತು ಜುಲೈ ತಿಂಗಳ ಪಿಂಚಣಿ ಹಣ ಇನ್ನೂ ಏಕೆ ಎಲ್ಲರಿಗೂ ಜಮಾ ಆಗಿಲ್ಲ ಅಂತ ಇಲ್ಲಿ ಮಾಹಿತಿ ತಿಳಿಸಿಕೊಡುತ್ತೇನೆ ನೋಡಿ ಸ್ನೇಹಿತರೆ. ಮೊದಲಿಗೆ ಹೇಳಬೇಕಂದ್ರೆ, ನಾನು ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಒನ್ ಡೇ ಆಗೋ, ಜುಲೈ ತಿಂಗಳ ಪಿಂಚಣಿ ಹಣ ಎಲ್ಲರಿಗೂ ಜಮಾ ಆಯಿತಾ ಅಂತ ವೋಟ್ ಮಾಡಿ ಅಂತ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಅದಕ್ಕೆ ಇಪ್ಪತ್ತೊಂದು ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಹ್ಞೂ ಸರ್, ನಮಗೆ ಹಣ ಜಮಾ ಆಗಿದೆ ಅಂತ ಸಿಕ್ಸ್ಟಿ ಸೆವೆನ್ ಪರ್ಸೆಂಟೇಜ್ ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಇಲ್ಲ ಸರ್, ನಮಗೆ ಇನ್ನೂ ಹಣ ಜಮಾ ಆಗಿಲ್ಲ ಅಂತ ತರ್ಟಿ ತ್ರೀ ಪರ್ಸೆಂಟೇಜ್ ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ನೀವು ತಿಳಿದುಕೊಳ್ಬೇಕಾಗಿದೆ ಏನಂದರೆ, ಸೆವೆಂಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಮಾತ್ರ ಜುಲೈ ತಿಂಗಳ ಪಿಂಚಣಿ ಹಣ ಜಮಾ ಆಗಿದೆ. ಹೌದು ಸ್ನೇಹಿತರೆ, ಇನ್ನುಳಿದ ಫಲಾನುಭವಿಗಳಿಗೆ ಯಾವಾಗ ಬರ್ತದ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಯಾವುದೇ ಕಾರಣಕ್ಕೂ ಪಿಂಚಣಿ ಹಣ ಬಂದಿಲ್ಲ ಅಂತ ಗಾಬರಿ ಹಾಕಿ ಹೋಗಬೇಡಿ. ಇನ್ನೂ ಒಂದು ಎರಡರಿಂದ ಮೂರು ದಿನಗಳಲ್ಲಿ ನೂರಕ್ಕೆ ನೂರು ಪರ್ಸೆಂಟೇಜ್ ಜುಲೈ ಹದಿಮೂರನೇ ಅಥವಾ ಹದಿನಾಲ್ಕನೇ ತಾರೀಕು ಒಳಗಡೆ ನಿಮಗೂ ಕೂಡ ಜುಲೈ ತಿಂಗಳ ಪಿಂಚಣಿ ಹಣ ಇದುವರೆಗೆ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅಂಗವಿಕಲರ ಪಿಂಚಣಿ ಹಣ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿ ಹಣ ಮತ್ತು ಇನ್ನಿತರೆ ಪಿಂಚಣಿ ಹಣ ಬಂದಿಲ್ಲ ನೋಡಿ, ಅವರಿಗೆ ಇನ್ನೊಂದು ಮೂರರಿಂದ ನಾಲ್ಕು ದಿನದಲ್ಲಿ ಖಂಡಿತವಾಗಿ ಜಮಾ ಆಗುತ್ತೆ. ಯಾವುದೇ ರೀತಿ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದಿಷ್ಟು ಜುಲೈ ತಿಂಗಳ ಹಣದ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಏನು ದಿನಸಿ ಕಿಟ್ ಅಂದರೆ ಇಂದಿರಾ ಗಾಂಧಿ ದಿನಸಿ ಕಿಟ್ ಮುಂದಿನ ತಿಂಗಳಿಂದ ಅಂದರೆ ಇನ್ನೂ ಎರಡು ತಿಂಗಳು ಬಿಟ್ಟು ಚಾಲ್ತಿ ಮಾಡ್ತಾರೆ ಅಂತ ಒಂದು ಎಂಟರಿಂದ ಹತ್ತು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸಿದ್ದೆ. ಆ ಆ ದಿನಸಿ ಕಿಟ್ಟನ್ನು ನಾವು ಪಡೆದುಕೊಳ್ಳಲು ಅದಕ್ಕೆ ಅರ್ಜಿ ಸಲ್ಲಿಸಬೇಕಾ ಮತ್ತು ಗ್ರಾಮ ಒನ್ನಲ್ಲಿ ನಾ ಮುನ್ನೂರರಿಂದ ನಾಲ್ಕುನೂರು ರೂಪಾಯಿ ತುಂಬಿ ಅದಕ್ಕೆ ಅಲ್ಲಿ ಅರ್ಜಿ ಸಲ್ಲಿಸಬೇಕಾ ಹೇಗೆ ಅಂತ ತುಂಬ ನ್ಯೂಸ್ಗಳಲ್ಲಿ ಮಾಹಿತಿ ಬರ್ತಾ ಇದೆ ಅಂತ ತುಂಬ ಫಲಾನುಭವಿ ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಹೌದು ಸ್ನೇಹಿತರೆ, ನೂರಕ್ಕೆ ನೂರು ಪರ್ಸೆಂಟೇಜ್ ಅದು ಫೇಕ್ ನ್ಯೂಸ್ ಇರುತ್ತದೆ. ಯಾವುದೇ ಗ್ರಾಮವನ್ನು, ಕರ್ನಾಟಕವನ್ನು ಮತ್ತು ಬಾಪೂಜಿ ಕೆ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಯಾವುದೇ ರೀತಿ ಫೀಸ್ ಕೂಡ ಕಟ್ಟಬೇಕಾಗಿಲ್ಲ, ಯಾವುದೇ ರೀತಿ ಅರ್ಜಿ ಕೂಡ ಸಲ್ಲಿಸಬೇಕಾಗಿಲ್ಲ. ಅಕಸ್ಮಾತಾಗಿ ಅರ್ಜಿ ಸಲ್ಲಿಸಬೇಕಂತ ಬಂದರೆ ನಾನೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ನೀಡುತ್ತೇನೆ. ಸೊ ಸದ್ಯಕ್ಕೆ ಹೇಳಬೇಕಂದ್ರೆ ಯಾವುದೇ ರೀತಿ ಅರ್ಜಿ ಕೂಡ ಸಲ್ಲಿಸಬೇಕಿಲ್ಲ ಮತ್ತು ಯಾವುದೇ ರೀತಿ ಹಣ ಕೂಡ ನೀವು ಕಟ್ಟಬೇಕಾಗಿಲ್ಲ. ಆದ ಕಾರಣ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ನೀವು ಕಿವಿ ಕೊಡಬೇಡಿ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್ಕಾರದಿಂದ ಬಂದಂಥ ಅಧಿಕೃತ ಮಾಹಿತಿ ಮಾತ್ರನ ನಿಮ್ಮ ಮುಂದೆ ಹೇಳಲು ಇಷ್ಟಪಡುತ್ತೇನೆ. ಆದ ಕಾರಣ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.